ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Naturespirit 9@ Kannada ಚಾನಲಿನ ಪರವಾಗಿ welcome ಅನ್ನ ಹೇಳ್ತಾ ಇದ್ದೀನಿ. ಇವತ್ತಿನ ದಿನದಲ್ಲಿ ನಾನು ನಿಮಗೆ ಕೊಡ್ತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಇವತ್ತು ಹುಣ್ಣಿಮೆ, ಹೌದಲ್ವಾ? ಸೊ ಈ ಹುಣ್ಣಿಮೆಯಲ್ಲಿ ಪ್ರೀತಿಯಲ್ಲಿ ಆಗುವ ಭಾವನೆಗಳ ವ್ಯತ್ಯಾಸಗಳೇನು ಅಂದರೆ, ಹುಣ್ಣಿಮೆಯ ದಿನ ಅಂದರೆ ಚಂದ್ರನಿಗೆ ಸಂಬಂಧಪಟ್ಟಿರುವಂತಹದ್ದು. ಚಂದ್ರ ಅಂದರೆ ಮನಸ್ಸಿಗೆ ಮತ್ತು ಮನಸ್ಸಿನ ಭಾವನೆಗಳಿಗೆ ಸಂಬಂಧಪಟ್ಟಂತಹ ರೀತಿಯ ವ್ಯತ್ಯಾಸಗಳನ್ನು ಮಾಡುವಂತಹ ಒಂದು ದಿನವಾಗಿರತ್ತೆ. ಹಾಗಿದ್ರೆ ಈ ಹುಣ್ಣಿಮೆಯಲ್ಲಿ ಪ್ರೀತಿಯ ಜೀವನದಲ್ಲಿ ಭಾವನೆಗಳ ಮೇಲೆ ಏನಾದರೂ ವ್ಯತ್ಯಾಸಗಳಾಗತ್ತಾ ಅನ್ನೋದನ್ನ ನೋಡೋಣ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ನಾನು ಒಂದು ಡೀಟೇಲ್ಸನ್ನು ಹೇಳ್ತೀನಿ. ನಿಮಗೆ ನಿನ್ನೆನೇ ಬರಬೇಕಿತ್ತು, ಹೌದಲ್ವಾ? ಲಕ್ಕಿ ಡಿಪ್ಪಿನಲ್ಲಿ ಒಂದು ಹೆಸರನ್ನು ತಗೋಬೇಕಿತ್ತು. ಸೊ ಅನಿವಾರ್ಯವಾದಂತಹ ಕಾರಣದಿಂದ ನಾನು ತುಂಬ ಬ್ಯುಸಿ ಇದ್ದಿದ್ದರಿಂದ ನಿನ್ನೆ ವಿಡಿಯೋವನ್ನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಇವತ್ತು ನಾನು ಲಕ್ಕಿ ಡಿಪ್ಪಿನಲ್ಲಿ ಒಂದು ಹೆಸರನ್ನು ತಗೊಂಡು ಅವರಿಗೆ ಒಂದು ಫ್ರೀ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಇದರಲ್ಲಿ ಈ ವಿಡಿಯೋದಲ್ಲಿಯೇ ಈ ಲಕ್ಕಿ ಡಿಪ್ಪು ಕೂಡ ಬರುತ್ತೆ. ಮತ್ತು ನೆಕ್ಸ್ಟು ವಿಡಿಯೋನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your options. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಗ್ರೀನ್ ಕಲರ್ ಇರುವಂತಹ ಪೆನ್ನನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ಬ್ಲೂ ಕಲರ್ ಇರುವಂತಹ ಪೆನ್ನನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಈ ಹುಣ್ಣಿಮೆಯ ತದನಂತರದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಭಾವನೆಗಳಲ್ಲಿ ಏನಾದರೂ ವ್ಯತ್ಯಾಸಗಳಾಗತ್ತಾ ಅನ್ನೋದನ್ನ ನೋಡೋಣ. ಓಕೆ, ಸೊ ನಾನು ಮೂನಲಾಜಿ ಕಾರ್ಡ್ ಆ್ಯಂಡ್ ಲವರ್ ಕಾರ್ಡಿನ ಮೂಲಕವೇ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. Okay, so spirits, pile number 1 ಅವರ ಡೀಟೇಲ್ಸನ್ನು ಕೊಡಿ ಸ್ಪಿರಿಟ್ಸ್. ಪ್ರೀತಿಯ ಭಾವನೆಗಳಲ್ಲಿ ಏನಾದರೂ ವ್ಯತ್ಯಾಸಗಳಾಗುವಂತಹ ಸಾಧ್ಯತೆಗಳು ಈ ಹುಣ್ಣಿಮೆಯ ತದನಂತರದಲ್ಲಿ ಇದೆಯಾ spirits? Okay, adjustments are required ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಪ್ರೀತಿಯ ಜೀವನದಲ್ಲಿ ಹಲವಾರು ವೇರಿಯೇಷನ್ಗಳಾಗತ್ತೆ. ಅದಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕಾಗಿರುವ ಕೆಲವೊಂದು ಸಂದರ್ಭಗಳು ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಯಾವ ಯಾವ ವಿಚಾರಗಳಿಗೆ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗತ್ತೆ, ಯಾವ ಕೆಲವು ಭಾವನೆಗಳಲ್ಲಿ ವ್ಯತ್ಯಾಸಗಳಾಗಬಹುದು ಅನ್ನೋದನ್ನ ಈ ಕಾರ್ಡಿನ ಮೂಲಕ ತಗೊಳ್ಳೋಣ. Okay, so spirits, please help ಮಾಡಿ ಸ್ಪಿರಿಟ್ಸ್. ಯಾವ ಭಾವನೆಗಳಲ್ಲಿ ಪೈಲ್ ನಂಬರ್ 1 ಅವರ ವ್ಯಕ್ತಿಯಲ್ಲಿ ವ್ಯತ್ಯಾಸಗಳಾಗುವಂತಹ ಸಾಧ್ಯತೆಗಳಿದೆ? Okay, ಸೊ ಭಾವನೆಗಳಲ್ಲಿ ಯಾವ ಯಾವ ಭಾವನೆಗಳಲ್ಲಿ ವ್ಯತ್ಯಾಸಗಳಾಗತ್ತೆ ಅಂದರೆ, ಬ್ಯಾಲೆನ್ಸ್ ಮಾಡುವ ವಿಚಾರದಲ್ಲಿ ತುಂಬ ವ್ಯತ್ಯಾಸಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಅಂದರೆ ಪ್ರೀತಿಯನ್ನ ಹೇಗೆ ಮೇಂಟೈನ್ ಮಾಡಬೇಕು, ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಸ್ವಲ್ಪ ಗೊಂದಲಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಕೆಲವೊಬ್ಬರಿಗೆ ಮನೆ ಕಡೆ ಗಮನವನ್ನ ಕೊಡಬೇಕಾ ಅಥವಾ ಪ್ರೀತಿಯ ವಿಚಾರಕ್ಕೆ ಗಮನವನ್ನ ಕೊಡಬೇಕಾ ಅನ್ನುವಂತಹದ್ದು ಕೆಲವೊಬ್ಬರಿಗೆ ಒಂದು ರೀತಿಯ ಕನ್ಫ್ಯೂಷನ್ಸ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರವಾಗಿಯೇ ಪ್ರೀತಿಯ ವಿಚಾರದಲ್ಲಿ ತುಂಬಾ ಅಡ್ಜಸ್ಟ್ಮೆಂಟ್ಗಳನ್ನೋದು ಬೇಕಾಗತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಡ್ಜಸ್ಟ್ಮೆಂಟ್ಸ್ ಆರ್ ರಿಕ್ವೈರ್ಡ್ ಅನ್ನೋದನ್ನ ಯಾಕೆ ಅಡ್ಜಸ್ಟ್ಮೆಂಟ್ ಆರ್ ರಿಕ್ವೈರ್ಡ್ ಅಂತ ಬರ್ತಾ ಇದ್ರೆ, ಪ್ರೀತಿಯ ಜೀವನದಲ್ಲಿ ಆಲ್ರೆಡಿ ಕಮಿಟ್ಮೆಂಟಿನಲ್ಲಿ ಇದ್ದು ಮತ್ತೊಂದು ಪ್ರೀತಿಗೆ ಎಂಟ್ರಿಯನ್ನ ಕೊಟ್ಟಿರುವಂತಹ ಯೂನಿವರ್ಸ್ನ ಹಲವಾರು ಜನರಿಗೆ ಈ ಬ್ಯಾಲೆನ್ಸ್ಗಳನ್ನ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ. ಬ್ಯಾಲೆನ್ಸ್ಗಳನ್ನ ಮಾಡುವಾಗ ಅಡ್ಜಸ್ಟ್ಮೆಂಟ್ಗಳನ್ನೋದು ಬೇಕು ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ರೀತಿಯ ಇಂಬ್ಯಾಲೆನ್ಸ್ಗಳಾಗುವಾಗ ಭಾವನೆಗಳ ಇಂಬ್ಯಾಲೆನ್ಸ್ ಕೂಡ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯನ್ನ ಹೇಗೆ ಮುಂದಕ್ಕೆ ತಗೊಂಡೋಗ್ಬೇಕು ಅನ್ನುವಂತಹ ರೀತಿಯಲ್ಲಿ ಗೊಂದಲಗಳು, ಅವರ ಭಾವನೆಗಳಲ್ಲಿ ಗೊಂದಲಗಳಿರ್ಬೋದು, ಒಂಟಿಯಾಗಿ ಕೂತ್ಕೊಂಡು ಯೋಚನೆಯನ್ನು ಮಾಡೋದು, ಹಲವಾರು ವಿಚಾರಗಳಲ್ಲಿ ಏನೇನೋ ಸಮಸ್ಯೆಗಳು ಆಗಬಹುದೇನೋ ಅನ್ನುವಂತಹ ರೀತಿಯಲ್ಲಿ ಒಂಟಿಯಾಗಿ ಕೂತು ಆಲೋಚನೆಗಳನ್ನ ಮಾಡ್ತಾ ಇರ್ತಾರೆ. ಪ್ರೀತಿಯಲ್ಲಿ ಯಾವುದು ಮುಖ್ಯ, ಹೇಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು, ಈ ತರಹದ ಕೆಲವು ಗೊಂದಲಗಳು ಸೃಷ್ಟಿಯಾಗುವಂತಹ ಸಾಧ್ಯತೆಗಳು ಪೈಲ್ ನಂಬರ್ 1 ಅವರಿಗೆ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದಕ್ಕೋಸ್ಕರವಾಗಿ ಬ್ಯಾಲೆನ್ಸ್ ಅನ್ನ ಮಾಡುವಂತಹ ವಿಚಾರದಲ್ಲಿರಬಹುದು, ಪ್ರೀತಿಯ ಭಾವನೆಗಳಲ್ಲಿರ್ಬಹುದು, ಇಂಬ್ಯಾಲೆನ್ಸ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಯಾವಾಗ ಇಂಬ್ಯಾಲೆನ್ಸ್ಗಳಾಗುತ್ತೋ ಅಂತಹ ಸಂದರ್ಭದಲ್ಲಿ ಅಡ್ಜಸ್ಟ್ಮೆಂಟ್ಗಳನ್ನೋದು ತುಂಬಾ ಮುಖ್ಯ ಆಗತ್ತೆ. ಈ ಹುಣ್ಣಿಮೆಯಿಂದ ನೆಕ್ಸ್ಟ್ ಹುಣ್ಣಿಮೆ ಬರುವವರೆಗೂ ಕೂಡ ಕೆಲವೊಂದು ಪ್ರೀತಿಯ ವಿಚಾರದಲ್ಲಿ ವೇರಿಯೇಷನ್ಗಳಾಗುವಂತಹದ್ದು ಮತ್ತು ಒಂದು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗುವಂತಹದ್ದು, ಚಿಕ್ಕ ಪುಟ್ಟ ವಿಚಾರಗಳಿಗೆ ಒಂದು ರೀತಿಯ ಜಗಳಗಳಾಗುವಂತಹದ್ದು ಇರ್ಬೋದು, ಮನಸ್ತಾಪಗಳಾಗುವಂತಹದ್ದು ಇರ್ಬೋದು, ಈ ರೀತಿ ವೇರಿಯೇಷನ್ಗಳು ಆಗ್ತಾನೆ ಇರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಪ್ರೀತಿಯಲ್ಲಿ ಒಂದು ಅಡ್ಜಸ್ಟ್ಮೆಂಟ್ಗಳನ್ನ ಮಾಡ್ಕೊಳ್ಳುವಂತಹ ಅಗತ್ಯಗಳು ಬರುವ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಇದೇ ಭಾವನೆಗಳ ವೇರಿಯೇಷನ್ ಆಗುವಂಥದ್ದು. Okay, so next, okay, so pile number 2, blue colour ಇರುವಂತಹ ಪೆನ್ನನ್ನು ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಈ ಹುಣ್ಣಿಮೆಯಲ್ಲಿ ಪ್ರೀತಿಯ ವಿಚಾರದಲ್ಲಿ ನಿಮ್ಮ ವ್ಯಕ್ತಿಗಳಿಗೆ ಭಾವನೆಗಳ ವೇರಿಯೇಷನ್ಗಳನ್ನೋದು ಆಗತ್ತಾ ಅಥವಾ ಇಲ್ವಾ ಅನ್ನೋದನ್ನ ಮೂನೋಲಾಜಿ ಕಾರ್ಡಿನ ಮೂಲಕವಾಗಿ ನಾವು ತಿಳ್ಕೊತಾ ಹೋಗೋಣ. Okay, so ಹೌದು, your commitment is being tested. ಭಾವನೆಗಳಲ್ಲಿ ತುಂಬ ವೇರಿಯೇಷನ್ಗಳಾಗುವಂತಹದ್ದು ಇರತ್ತೆ. ಟೆಸ್ಟಿಂಗ್ ಟೈಮ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಭಾವನೆಗಳಲ್ಲಿ ವೇರಿಯೇಷನ್ ಆದಾಗ ನೀವು ಹೇಗೆ ನಡ್ಕೋತೀರಾ, ಹೇಗೆ ನಿರ್ಧಾರವನ್ನ ಮಾಡ್ತೀರಾ ಅನ್ನುವಂತಹ ಟೆಸ್ಟಿಂಗ್ ಟೈಮು ಪೈಲ್ ನಂಬರ್ 2 ಅವರಿಗೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಅವರ ಭಾವನೆಗಳಲ್ಲಿ ಬಹಳಷ್ಟು ವೇರಿಯೇಷನ್ಗಳು ಆಗ್ತಾ ಇರುತ್ತೆ. ಆಗ ನೀವು ಹೇಗೆ ನಡ್ಕೋತೀರಾ ಅನ್ನೋದು ಇದು ನಿಮ್ಮ ಟೆಸ್ಟಿಂಗ್ ಟೈಮ್ ತರ ಇರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಯಾವ ಯಾವ ಭಾವನೆಗಳ ವ್ಯತ್ಯಾಸಗಳಾಗುವುದು ಅನ್ನೋದನ್ನ ನೋಡೋಣ. ಸೊ ಸ್ಪಿರಿಟ್ಸ್, ಯಾವ ಭಾವನೆಗಳ ವ್ಯತ್ಯಾಸಗಳ ಬಗ್ಗೆ ಪೈಲ್ ನಂಬರ್ 2 ಅವರಿಗೆ ಹೇಳ್ತೀರಾ ಸ್ಪಿರಿಟ್ಸ್? ಓಕೆ, ಸೊ ಯಾವ ಭಾವನೆಗಳ ವ್ಯತ್ಯಾಸದ ಬಗ್ಗೆ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಇಂಟ್ರಾಸ್ಪೆಕ್ಷನ್ಗಳನ್ನ ಮಾಡೋದು, ಸೆಲ್ಫ್ ಲವ್ಗಳನ್ನ ಮಾಡೋ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾರೆ. ಅಂದ್ರೆ ಪ್ರೀತಿಯ ಕಡೆಗೆ ಹೆಚ್ಚು ಗಮನವನ್ನ ಕೊಡೋದಕ್ಕೆ ಬದಲಾಗಿ ತಮ್ಮನ್ನ ತಾವು ಸಮಾಧಾನ ಮಾಡ್ಕೊಳ್ಳೋ ಕಡೆಗೆ, ತಮಗೊಂದು ಸ್ವಲ್ಪ ಟೈಮನ್ನ ಕೊಡೋ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹದ್ದು, ಒಂಟಿಯಾಗಿ ಇರೋದಕ್ಕೆ ಬಿಡು ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ರೀತಿಯ ಮಾತುಗಳನ್ನ ಆಡುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಲಾಂಗ್ ಟರ್ಮ್ ಕಮಿಟ್ಮೆಂಟ್ಗಳ ಬಗ್ಗೆ ಮತ್ತೆ ಸಾಮರಸ್ಯದ ಬಗ್ಗೆ ಮಾತಾಡುವಾಗ ಅಲ್ಲಿಯೂ ಕೂಡ ನಿಮ್ಗೆ ಟೆಸ್ಟಿಂಗ್ ಟೈಮ್ ಅನ್ನೋದು ನಡೀತಾ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡಿದ್ರೆ, ಇನ್ನೊಂದು ಮೆಟೀರಿಯಲಿಸ್ಟಿಕ್ ಥಿಂಕಿಂಗ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಎರಡೂ ಕಡೆಯೂ ಮಾತಾಡ್ತಾ ಇರ್ತಾರೆ. ಸೊ ನಿಮ್ಗೆ ಏನು ಅನ್ನೋದೇ ಅರ್ಥ ಆಗ್ತಾ ಇರಲ್ಲ. ಒಮ್ಮೆ ಹೇಳ್ತಾ ಇರ್ತಾರೆ ಈ ಹುಣ್ಣಿಮೆಯಿಂದ ನೆಕ್ಸ್ಟ್ ಹುಣ್ಣಿಮೆವರೆಗೆ ಒಮ್ಮೆ ಹೇಳ್ತಾ ಇರ್ತಾರೆ ನಿಮ್ಮ ಪ್ರೀತಿಯ ವ್ಯಕ್ತಿ ನನಗೆ ಒಂಟಿಯಾಗಿರೋದಕ್ಕೆ ಬಿಡು ಅಂತ ಹೇಳ್ತಾ ಇರ್ತಾರೆ. ಇನ್ನು ಸ್ವಲ್ಪ ಹೊತ್ತಿಗೆ ಹೇಳ್ತಾರೆ ಲಾಂಗ್ ಟರ್ಮ್ ರಿಲೇಶನ್ಶಿಪ್ಪಿನ ಬಗ್ಗೆ ನಾವು ಹೇಗೆ ಗಮನವನ್ನ ಕೊಡಬೇಕು, ಹೇಗೆ ನಾವು ಹೊಂದಾಣಿಕೆಯಿಂದ ಇರಬೇಕು ಅಂದ್ರೆ ಕ್ಷಣ ಕ್ಷಣದಲ್ಲಿಯೂ ಕೂಡ ಕೆಲವೊಂದು ರೀತಿಯ ಭಾವನೆಗಳ ವ್ಯತ್ಯಾಸಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಮತ್ತೆ ಕೆಲವೊಮ್ಮೆ ಆಲೋಚನೆಗಳನ್ನ ಮಾಡ್ತಾರೆ, ಮೆಟೀರಿಯಲಿಸ್ಟಿಕ್ ಆದಂತಹ ಇದು ಪ್ರೀತಿಯ, ಈ ಪ್ರೀತಿಯನ್ನ ಹೇಗೆ ನಾನು ಮುಂದೆ ತಗೊಂಡು ಹೋಗ್ಬೇಕು ಅನ್ನುವಂತಹ ರೀತಿಯಲ್ಲಿ ಒಂದು ರೀತಿಯ ಕನ್ಫ್ಯೂಷನ್ ಅನ್ನುವಂತಹ ರೀತಿಯಲ್ಲಿ ಒಂದು ಸೃಷ್ಟಿಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಏನು ಹೇಗೆ ಮೂವನ್ನ ತಗೋತಾ ಇದ್ದಾರೆ, ಯಾತಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ, ಯಾತಕ್ಕೆ ಬೇಜಾರ್ ಮಾಡ್ಕೋತಾ ಇದ್ದಾರೆ, ಯಾತಕ್ಕೆ ಒಂಟಿಯಾಗಿರ್ಬೇಕು ಅಂತ ಅಂತ ಇದ್ದಾರೆ, ಮತ್ತೆ ಅವರೇ ಪುನಃ ನಿಮ್ಮನ್ನ ಮಾತಾಡ್ಸ್ಕೊಂಡ್ ಬರ್ತಾರೆ, ಹಲವಾರು ರೀತಿಯ ವೇರಿಯೇಷನ್ಗಳನ್ನ ಮಾಡ್ತಾರೆ. ಅಂತಹ ಕೆಲವೊಂದು ವೇರಿಯೇಷನ್ಸ್ಗಳು ಆಗುವಾಗ ನಿಮ್ಗಿದು ಒಂದು ಟೆಸ್ಟಿಂಗ್ ಟೈಮ್ ಅನ್ನತ್ತೆ ಆಗಿರತ್ತೆ. Your commitment is being tested. ಏನು ನೀವು ಒಂದು ಪ್ರೀತಿಯ ಕಮಿಟ್ಮೆಂಟ್ಗೆ ಹೋದ್ರೋ ಅದು ಒಂದು ಟೆಸ್ಟಿಂಗ್ ಟೈಮ್ ಅನ್ನೋದು ನಡೀತಾ ಇರುತ್ತೆ. ತುಂಬ ಭಾವನೆಗಳ ವ್ಯತ್ಯಾಸಗಳನ್ನ ಮಾಡ್ತಾನೆ ಇರ್ತಾರೆ. ಅದು ನಿಮ್ಗೆ ತುಂಬಾ ಕನ್ಫ್ಯೂಷನ್ಸ್ಗಳನ್ನ ಈ ಹುಣ್ಣಿಮೆಯಿಂದ ಬರುವ ಹುಣ್ಣಿಮೆಯವರೆಗೂ ಕನ್ಫ್ಯೂಷನ್ಸ್ಗಳನ್ನು ಮಾಡ್ತಾನೆ ಇರುತ್ತೆ. ಇದು ನಿಮಗೆ ಭಾವನೆಗಳಲ್ಲಿ ಆಗುವಂತಹ ವ್ಯತ್ಯಾಸಗಳು, ಪ್ರೀತಿಯಲ್ಲಿ ಆ ವ್ಯಕ್ತಿ ಭಾವನೆಗಳಲ್ಲಿ ವ್ಯತ್ಯಾಸಗಳನ್ನು ಮಾಡಿಕೊಂಡಾಗ ಪ್ರೀತಿಯ ವೇರಿಯೇಷನ್ಸ್ಗಳಾಗ್ತಾ ಇರುತ್ತೆ. ಅದು ನಿಮ್ಮ ಟೆಸ್ಟಿಂಗ್ ಟೈಮ್ ತರಹವೇ ಇರುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ರೀಡಿಂಗ್ ಆಯಿತು. ಓಕೆ, ಸೊ ಹಾಗಿದ್ರೆ ಲಕ್ಕಿ ಡಿಪ್ಪಿನಲ್ಲಿ ಒಂದು ವೀಕೆಂಡ್ಸ್ನಲ್ಲಿ ಬರಬೇಕಾಗಿದ್ದಂತಹ ಲಕ್ಕಿ ಡಿಪ್ಪು ಬರಲಿಲ್ಲ. ಸೊ ಹಲವಾರು ಕಾರಣಗಳಿಂದ ನಾನು ಕೂಡ ತುಂಬ ಬ್ಯುಸಿಯಾಗಿರೋದ್ರಿಂದ ನನಗೆ ಲಕ್ಕಿ ಡಿಪ್ ಮಾಡೋಕ್ಕಾಗಲಿಲ್ಲ ನಿನ್ನೆ, ಅಂದರೆ ಭಾನುವಾರ. ಆದರೆ ಲಕ್ಕಿ ಡಿಪ್ಪನ್ನು ನಿಲ್ಲಿಸಿದ್ದೀನ ಅಂದರೆ ಖಂಡಿತವಾಗಿಯೂ ನಿಲ್ಲಿಸಿಲ್ಲ. ನನಗೆ ಆ ದಿನ ಮಾಡೋದಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ನಾನು ನೆಕ್ಸ್ಟ್ ಡೇ ಅಂತೂ ಲಕ್ಕಿ ಡಿಪ್ಪನ್ನು ಮಾಡೇ ಮಾಡ್ತೀನಿ. ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ಪ್ರತಿ ವಾರವೂ ಕೂಡ ನನ್ನೆಲ್ಲ ವ್ಯೂವರ್ಸ್ಗಳಿಗೆ ಮತ್ತು ಸಬ್ಸ್ಕ್ರೈಬರ್ಸ್ಗಳಿಗೆ ಹೆಲ್ಪ್ ಆಗಲಿ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿಯೇ ಮಾಡ್ತಾ ಇರೋದು. ಯಾವುದೇ ಬ್ಯುಸಿಯಾಗಿದ್ದರೂ, ಏನೇ ಸಮಸ್ಯೆ ಇದ್ರೂ ಅಥವಾ ಏನೇ ಟೈಮ್ ವೇರಿಯೇಷನ್ಸ್ಗಳಾಗ್ತಾ ಇದ್ರೂ ಕೂಡ ಈ ಒಂದು ಫ್ರೀ ರೀಡಿಂಗಿನ ಕಾನ್ಸೆಪ್ಟನ್ನು ಸದ್ಯಕ್ಕಂತೂ ನಾವು ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸ್ಪಿರಿಟ್ಸ್ಗಳೇ ಕೆಲವೊಂದು ರೀತಿಯ ಹೆಲ್ಪ್ಗಳನ್ನು ಯೂನಿವರ್ಸಿಗೆ ಮಾಡಿ ಅಂದಾಗ ನಾವು ಅದರಿಂದ ಹಿಂದೆ ಬರೋದಕ್ಕೆ ಸಾಧ್ಯ ಇರೋದಿಲ್ಲ. ಸೊ ಅದಕ್ಕೋಸ್ಕರವಾಗಿ ಈ ಲಕ್ಕಿ ಡಿಪ್ಪನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ವಾರದ ಲಕ್ಕಿ ಡಿಪ್ಪಿನ ಹೆಸರುಗಳಲ್ಲಿ ಸುಮಾರು ಬಂದಿರುವಂತಹದ್ದು 52 ಹೆಸರುಗಳು ಬಂದಿದೆ. ಅದ್ಯಾವ್ದ್ಯಾವ್ದು? HC Manjula, Vani, Rekha, Mukkatir, Amala Bengaluru, Nagalakshmi Sridhar, Hema Malleshwaram, Mohan Kumari, Nagaratna K, Saroja, Girija Mysore, Jyotikala HN, Shobha KR Pete, Supreetha Kadur, Saubhagya, Lalitha, Sagar, Anupama, Abhishek, Nandini, Roopaji Bengaluru, Veeru, Anusha, Anthony, Poornima Patil, Shruti, Chikkaraju M, Chandrakala JM, Deepika Kanakapura, Nisha, Chaitanya, Rekha Bangalore, Vikram, Saritha, Gangadharaiah Huli, Aishwarya Pramod, Vidyalakshmi, Rajeshwari, Ashwini BS, Keerthinatha Ashok, Jyotikala HN, Lokesh, Kotrappa, KV Veerabhadraswamy, Lakshman, Premalatha, Gururaj, Deepika, Chidananda MP, Vinod Madikeri, S Veeru, Rekha Rani ಅನ್ನುವಂತಹ ಹೆಸರುಗಳು ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ಬಂದಿರುವಂತಹದ್ದು. ಸೊ ಇವರು ಇಷ್ಟು ಜನರು ಕೂಡ ಲಕ್ಕಿ ಡಿಪ್ಪಿಗೆ ಎಂಟ್ರಿಯನ್ನ ಪಡ್ಕೊಂಡಿದ್ದಾರೆ. ಸೊ ಈ ಇಷ್ಟು ಜನರ ಹೆಸರುಗಳು ಕೂಡ ಈ ಚೀಟಿಯಲ್ಲಿ ಇದೆ. ಇದರಲ್ಲಿ ಸ್ಪಿರಿಟ್ಸ್ಗಳು ಯಾರ ಹೆಸರನ್ನ ತಗೋತಾರೆ ಅನ್ನೋದನ್ನ ನೋಡ್ಬೇಡ. ಓಕೆ, ಸೊ ಲಕ್ಕಿ ಡಿಪ್ಪಿನಲ್ಲಿ ಯಾರ ಹೆಸರನ್ನ ಈ ವಾರದಲ್ಲಿ ತಗೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀರಾ ಸ್ಪಿರಿಟ್ಸ್?
ಸೊ ನಾನು ನಿಮಗೆ 5ರಿಂದ 1 ನಂಬರನ್ನ ಎಣಿಸ್ತೀನಿ. ಅಲ್ಲಿಯವರೆಗೂ ನೀವು ಸ್ಪಿರಿಟ್ಸ್ಗಳ ಹತ್ರ ಕೇಳ್ಕೊಳ್ಳಿ, ನನ್ನ ಹೆಸರೇ ಬರಲಿ ಅಂತ ಕೇಳ್ಕೊಳ್ಳಿ. ನೋಡೋಣ ಯಾರ ಹೆಸರನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ. 5, 4, 3, 2, 1. Spirits please help ಮಾಡಿ. ಯಾರ ಹೆಸರನ್ನ ಈ ವಾರದಲ್ಲಿ ತಗೋತಾ ಇದ್ದೀರಾ, ಯಾರಿಗೆ ಅಂತಹ ಕಷ್ಟ ಇರುವಂತಹದ್ದು, ಯಾರಿಗೆ ಫ್ರೀ ರೀಡಿಂಗ್ ಅನ್ನು ಕೊಡೋದಿಕ್ಕೆ ನೀವು ಬಯಸ್ತಾ ಇದ್ದೀರಾ ಸ್ಪಿರಿಟ್ಸ್? ಓಕೆ, ಅನ್ನಪೂರ್ಣ, ಅನ್ನಪೂರ್ಣ ಅನ್ನುವಂತಹ ಹೆಸರು ಬಂದಿರುವಂತಹದ್ದು ಲಕ್ಕಿ ಡಿಪ್ಪಿನಲ್ಲಿ. ಕಂಗ್ರ್ಯಾಚುಲೇಷನ್ ಅನ್ನಪೂರ್ಣ ಅವರೇ. ನೀವು ಈ ವಾರದಿಂದ ಮುಂದಿನ ವಾರ ಬರೋವರೆಗೂ ನಿಮಗೆ 7 ದಿನ ಟೈಮ್ ಇರುತ್ತೆ. ಆ 7 ದಿನದಲ್ಲಿ ಯಾವಾಗ ಬೇಕಾದರೂ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ. ಪರ್ಸನಲ್ ರೀಡಿಂಗಿನ ನಂಬರ್ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ಸೊ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ಖಂಡಿತವಾಗಿಯೂ ನೀವು ಪಡ್ಕೋಬಹುದು. ಮಿಕ್ಕೆಲ್ಲರಿಗೂ ಕೂಡ ನಿಮ್ಮ ಒಂದು ಸರದಿ ಬರೋವರೆಗೂ ಅಥವಾ ನಿಮ್ಮ ಒಂದು ಹೆಸರನ್ನ ಸ್ಪಿರಿಟ್ಸ್ಗಳು ಆಯ್ಕೆ ಮಾಡ್ಕೊಳ್ಳೋವರೆಗೂ ಕೂಡ ನೀವು ಕಾಯಲೇಬೇಕು, ಬೇರೆ ದಾರಿ ಇಲ್ಲ. ಸೊ ಅದಕ್ಕೆ ಹೋಪನ್ನು ಕಳ್ಕೊಬೇಡಿ. ಯಾವಾಗ ಬೇಕಾದರೂ ನಿಮ್ಮ ಒಂದು ಹೆಸರನ್ನು ಅವರು ತಗೋಬಹುದು. ಅದಕ್ಕೋಸ್ಕರ ನೀವು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೋಬೇಕಾಗತ್ತೆ. ಈ ಒಂದು ಫ್ರೀ ರೀಡಿಂಗನ್ನು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಒನ್ಸ್ ಅಗೇನ್ ಅನ್ನಪೂರ್ಣ ಅವರೇ, ಕಂಗ್ರ್ಯಾಚುಲೇಷನ್. ಸೊ ನಿಮ್ಮ ಯಾವ ಪ್ರಶ್ನೆಯನ್ನ ಬೇಕಾದರೂ ನೀವು ನನ್ನನ್ನು ಕೇಳಿ ಉತ್ತರವನ್ನು ಪಡ್ಕೋಬಹುದಾಗಿರತ್ತೆ. ಓಕೆ, ಸೊ ನಾನು ಮತ್ತೊಂದು ರೀಡಿಂಗ್ಗಳಲ್ಲಿ ಬರೋವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.